ನಾವು ನೋಟ್ ಪ್ರಿಂಟ್ ಮಾಡಿ ತಂದು ಇಲ್ಲಿ ಕೊಟ್ಟಿದ್ದಲ್ಲ, ನಮಗೆ ನಾವು ದುಡಿದು ಅದಕ್ಕೆ ಬೇಕಾದಂಥ ತೆರಿಗೆಯನ್ನು ಕೊಟ್ಟು ಉಳಿದ ಹಣದಲ್ಲಿ ನಾವು ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಡೋದು. ಜನರಿಗೆ ಬೇಸರದ ಸಂಗತಿ ಎಂದರೆ ನಾನು ಮೋದಿ ಭಕ್ತರು ಅಂತ ಹೇಳಿದ್ದು. ಮೋದಿ ಭಕ್ತರಂತ ನಾನು ಹೇಳಿದ್ದರ ಹಿಂದೆ ಇರೋದು ಅಂದರೆ ದೇವಸ್ಥಾನವನ್ನೊಂದು ಮಾರ್ಕೆಟಿಂಗ್ ಟೂಲ್ ಅಂತ ಮಾಡಿಬಿಟ್ಟು ತುಂಬ ಶಾಬಾಸ್ ನಮಗೆ ನಾವು ಹೇಳಿಕೊಂಡಿದ್ದೇವೆ. ನಾವು ಸೆಂಟ್ರಲ್ ಗೌರ್ಮೆಂಟಿಂದ 1 ಕೋಟಿ 5 ಲಕ್ಷ ಗ್ರ್ಯಾಂಟನ್ನು ಸ್ಯಾಂಕ್ಷನ್ ಮಾಡಿಸಿದ್ದೇವೆ ಈ ದೇವಸ್ಥಾನಕ್ಕೆ ಅಂತ. ಆಗ ಇದ್ದವರಂತೆ ಶ್ರೀಕಾಂತ್ ಅಂತ ಕಾಣ್ತದೆ, BJP president ಕಾಸರಗೋಡಿನವರು. ಅವರು ಅವರ ಫೋಟೋ ಹಾಕಿ, ಮೋದಿಯವರ ಫೋಟೋ ಹಾಕಿ, ಟೂರಿಸಮ್ ಮಿನಿಸ್ಟರ್ ಫೋಟೋ ಹಾಕಿ ಎಲ್ಲ ಇದು ತುಂಬ ಪಬ್ಲಿಸಿಟಿ ಮಾಡಿದ್ದಾರೆ. ಈಗ ಯಾರದ್ದು ಇದ್ದರೂ ದೇವಸ್ಥಾನಕ್ಕೆ ಆ ದುಡ್ಡು ಬರಬೇಕಾಗಿತ್ತು. ಅಂದರೆ ಇವರು ಕೆಲಸ ಮಾಡಿದರೆ ಬರ್ತಾಯಿತ್ತು, ಕೆಲಸ ಮಾಡಲಿಲ್ಲ, ಬರಲಿಲ್ಲ. ನಾವು ಪಬ್ಲಿಸಿಟಿ ಕೊಟ್ಟಿದ್ದು, ನಮ್ಮ ಲೀಡರ್ನ ಫೋಟೋ ಹಾಕಿ ನಾವು ಪಬ್ಲಿಸಿಟಿ ಕೊಟ್ಟಿದ್ದು, ಅಂದರೆ ನಾವು ನಮ್ಮನ್ನು ಅಂದರೆ ದೊಡ್ಡ ಜನ ಅಂತ ತೋರಿಸಿದ್ದು. ಕಾರಣ ನೀವು ಕೋಟಿ ಕೊಡದಿದ್ದರೆ ಏನಾಯಿತು, ದೇವರು ಇನ್ನೊಬ್ಬರನ್ನು ಕಳಿಸ್ತಾನೆ, ಅಥವಾ ಕೋಟಿ ಕೊಟ್ಟವರಿಗಿಂತಾನೂ ಸ್ವಯಂ ಸೇವಕರೇ ದೊಡ್ಡವರು, ಆ ಥರದ ಮಾತುಗಳನ್ನೆಲ್ಲ ಅವರು ಹೇಳಿದರು. ರವೀಶ್ ತಂತ್ರಿಯವರು ತುಂಬ ಭಾಷಣ ಮಾಡಿದರು, ತುಂಬ ಹೇಳಿದರು. ಇದರಿಂದ ತುಂಬ ಜನದಾನಿಗಳಿಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಯಾಕಂದರೆ ನಾವು ಹೇಳಿದ್ದು ಒಂದು, ಜನರು ಅದನ್ನು ಸರಿಯಾಗಿ ಕೇಳದೆ, ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅದರ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಒಂದು ಕಮೆಂಟ್ಸ್ ಅಂತ ಹೇಳ್ತಾರೆ, ಅದನ್ನು ಬರೆದುಬಿಟ್ಟು ತುಂಬ ನಮಗೆ ನೋವಂತಂದರೆ, ಆದರೂ ನಾವು ಯಾರಿಗೂ ಯಾವುದೇ ರೀತಿಯ ಅಂದರೆ ಪ್ರತಿಕ್ರಿಯೆಯನ್ನು ಇಷ್ಟವರೆಗೆ ಕೊಡಲಿ. ಭಾಷಣವನ್ನು ಅಪಾರ್ಥವಾಗಿ ತಿಳಿದವರು ಅದಕ್ಕೆ ಸ್ಟಿಕ್ಕರ್ ಹಾಕಿದರು, ಅದನ್ನು ಅಂದರೆ ಮಸಿ ಬಳಿದರು, ಈ ಥರ ಎಲ್ಲ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ಮನಸ್ಸಿಗೆ ತುಂಬ ನೋವಾಗಿದೆ.
brahmakalshotsavaದ ವೇದಿಕೆಯಲ್ಲಿ ನೀವು ಆಡಿದ ಭಾಷಣ ತುಂಬ ವೈರಲ್ ಆಯಿತು, ವಿವಾದಕ್ಕೂ ಕಾರಣ ಆಯಿತು. ನಿಜವಾಗಿ ನೀವು ವೇದಿಕೆಯಲ್ಲಿ ಹೇಳಲು ಹೋದದ್ದು ಏನು? ಸಾಮಾಜಿಕ ಜಾಲತಾಣದಲ್ಲಿ ಬಂದಂತೆ ಮೋದಿಯನ್ನು ಟೀಕಿಸುವುದೇ ನಿಮ್ಮ ಉದ್ದೇಶವಾಗಿತ್ತಾ, ಅಥವಾ ನಿಮಗೆ ದೇವರ ಮೇಲಿನ ಕಾಳಜಿಯಿಂದ ನೀವು ಆ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ರ?
ಇವತ್ತಿಗೆ brahmakalshotsava ಮುಗಿದು ಯಶಸ್ವಿಯಾಗಿ ಮುಗಿದು ನಮ್ಮೆಲ್ಲರಿಗೊಂದು ಸಂತೋಷದ ದಿವಸ ಅಂತ ಹೇಳ್ಬೋದು. ಆದ ಕಾರಣ ನಾನು ಎರಡನೇ ದಿವಸ ವೇದಿಕೆಯಲ್ಲಿ ಭಾಷಣ ಮಾಡಿದ್ದರ ಬಗ್ಗೆ ತುಂಬ ಜನ ಸ್ಪೆಷಲಿ ಸೋಷಿಯಲ್ ಮೀಡಿಯಾ ತುಂಬ ಪಾಸಿಟಿವ್ ಕಮೆಂಟ್ ಇತ್ತು, ನೆಗೆಟಿವ್ ಕಮೆಂಟ್ ಇತ್ತು. ತುಂಬ ಜನ ನಮ್ಮ ಅಭಿಪ್ರಾಯಗಳ, ನಮ್ಮ ಅನಿಸಿಕೆಗಳ ಬಗ್ಗೆ ಏನು ಹೇಗೆ ತುಂಬ ಕ್ವಶನ್ಗಳು ಕೇಳಲಿಕ್ಕೆ ಬಂದಿದ್ದರು. ಆದರೆ ನಾನು ಯಾವುದಕ್ಕೂ ಉತ್ತರ ಕೊಡಲಿಕ್ಕೆ ಹೋಗಲಿ. ಯಾಕೆಂದರೆ ನಮ್ಮ ಉದ್ದೇಶ ಏನಾಗಿತ್ತಂದರೆ, ಬ್ರಹ್ಮಕಲಶ ನಾವು ಹಿಡಿದ ಕೆಲಸ ಚೆನ್ನಾಗಿ ಅದನ್ನು ಮುಗಿಸಿ ದೇವರಿಗೆ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆಯಾಗಿ ಸೇವೆ ಎಲ್ಲ ಮುಗಿದು ಎಲ್ರಿಗೂ ಒಂದು ಅದರ ಒಂದು ಏನಂತ ಅನುಭೂತಿ, ಅನುಭವ ಆಗಬೇಕು.
ಅನುಭೂತಿ, ಆನಂದ,
ಮತ್ತು ಈ ಥರ ಟೀಕೆ ಟಿಪ್ಪಣಿಗಳು ಅದು ಸಹಜವೇ. ಆದರೂ ಅದರದ್ದು ನಾನು ಯಾಕೆ ಹೇಳಿದ್ದೇನೆ, ಅದರ ಹಿಂದಿನಿರುವ ಅರ್ಥ ಏನು, ಅದನ್ನು ಇನ್ನೊಮ್ಮೆ ಹೇಳಬೇಕು. ಯಾಕಂದರೆ ಇದು ಜನರಿಗೆ ತುಂಬ ಜನರು ಅದನ್ನು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಅದನ್ನೊಂದು ಕ್ಲಾರಿಫೈ ಮಾಡುವ ಉದ್ದೇಶದಿಂದ ಮಾತ್ರ ನಾನು ಈಗ ಈ ಒಂದು ಕೆಲವು ಅದರಲ್ಲಿ ಬಂದಿರುವಂಥ ಸ್ಟೇಟ್ಮೆಂಟ್ಗಳ ಬಗ್ಗೆ ನಾನು
ಸ್ಪಷ್ಟೀಕರಣವನ್ನು.
ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೇನೆ. ಮುಖ್ಯವಾಗಿ ಅಲ್ಲಿ ಜನರಿಗೆ ಬೇಸರದ ಸಂಗತಿ ಎಂದರೆ ನಾನು ಮೋದಿ ಭಕ್ತರು ಅಂತ ಹೇಳಿದ್ದು. ಮೋದಿ ಭಕ್ತರಂತ ನಾನು ಹೇಳಿದ್ದರ ಹಿಂದೆ ಇರೋದು ಒಂದೇ ಉದ್ದೇಶ. ನಾವು ನಮ್ಮ ಲೀಡರ್ಸನ್ನು ಮುಂದಿಟ್ಟುಕೊಂಡು ಅವರ ಫೋಟೋಗ್ರಾಫ್ ಯೂಸ್ ಮಾಡಿಕೊಂಡು ಕೆಲಸ ಮಾಡದೆ ಸುಮ್ಮನೆ ಓಟ್ ಕೇಳಲಿಕ್ಕೆ ಹೋಗ್ತೇವೆ. ಅದು ಅಲ್ಲದೆ ಇಲ್ಲಿ ಅದು ಇನ್ನೊಂದು ನನಗೆ ತುಂಬ ಬೇಸರ ಸಂಗತಿ ಅಂದರೆ, ನಾವು ಮಧೂರು ದೇವಸ್ಥಾನವನ್ನು ಒಂದು ಗುರಿಯಾಗಿಟ್ಟುಕೊಂಡು ಈ ಥರ ಒಂದು ತುಂಬ ಪಬ್ಲಿಸಿಟಿ ಮಾಡಿ, ಅಂದರೆ ದೇವಸ್ಥಾನವನ್ನೊಂದು ಮಾರ್ಕೆಟಿಂಗ್ ಟೂಲ್ ಅಂತ ಮಾಡಿಬಿಟ್ಟು ತೆಗೆದುಬಿಟ್ಟು, ಇವಾಗ ನೀವು 2021ನೇ ಇದರ ಫ್ಲೆಕ್ಸ್ ನೋಡಿದರೆ ಗೊತ್ತಾಗ್ತದೆ. ಅದು ನನ್ನ ಹತ್ರ ಇವಾಗಲೂ ಕೂಡ ಅದರ ಕಾಪಿ ಇದೆ. ನೋಡಿದರೆ ಅದು ಪಾರ್ಟಿ ವತಿಯಿಂದ, ಕಾಸರಗೋಡು BJP ವತಿಯಿಂದ ಮೋದಿಯವರ ಫೋಟೋ ಹಾಕಿಬಿಟ್ಟು, ಆಮೇಲೆ ದೇವಸ್ಥಾನದ ಫೋಟೋ ಹಾಕಿಬಿಟ್ಟು ನಾವು ತುಂಬ ಶಾಬಾಸ್ ನಮಗೆ ನಾವು ಹೇಳಿಕೊಂಡಿದ್ದೇವೆ. ನಾವು ಸೆಂಟ್ರಲ್ ಗೌರ್ಮೆಂಟಿಂದ 1 ಕೋಟಿ 5 ಲಕ್ಷ ಗ್ರ್ಯಾಂಟನ್ನು ಸ್ಯಾಂಕ್ಷನ್ ಮಾಡಿಸಿದ್ದೇವೆ ಈ ದೇವಸ್ಥಾನಕ್ಕೆ ಅಂತ. ಆದರೆ ಇದು ಲಾಸ್ಟು ಕೊನೆಯವರೆಗೂ ಬಂದಿರಲಿಲ್ಲ. ಅದು ಯಾಕೆ ಬಂದಿರಲಿಲ್ಲ, ಅದು ಯಾರು ಇದಕ್ಕೆ ಹೊಣೆಗಾರರು ಅಂಥದ್ರ ಬಗ್ಗೆ ನಾನು ಜಾಸ್ತಿ ವಿಮರ್ಶೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಯಾರೊಬ್ಬರು ಅದನ್ನು ಪಬ್ಲಿಷ್ ಮಾಡಿದಾರೋ ಅಂದರೆ ಅವರು ಕೊಟ್ಟರೆ ಒಳ್ಳೆಯದು. ನನ್ನ ಲೆಕ್ಕದಲ್ಲಿ ಯಾರೊಬ್ಬ ರೆಸ್ಪಾನ್ಸಿಬಲ್ ಆಫೀಸ್ ಬೇರರ್ಸ್ ಅಂದರೆ ಆ ಟೈಮ್ನಲ್ಲಿ ಆಗ ಇದ್ದವರಂತೆ ಶ್ರೀಕಾಂತ್ ಅಂತ ಕಾಣ್ತದೆ, BJP president ಕಾಸರಗೋಡಿನವರು, ಅವರು ಅವರ ಫೋಟೋ ಹಾಕಿ, ಮೋದಿಯವರ ಫೋಟೋ ಹಾಕಿ, ಟೂರಿಸಮ್ ಮಿನಿಸ್ಟರ್ ಫೋಟೋ ಹಾಕಿ ಎಲ್ಲ ಇದು ತುಂಬ ಪಬ್ಲಿಸಿಟಿ ಮಾಡಿದ್ದಾರೆ. ಸೊ ಆದ ಕಾರಣ ಅವರು ನನ್ನ ಪ್ರಕಾರ ಅವರು ಈ ನಿಟ್ಟಿನಲ್ಲಿ ಜಾಸ್ತಿ ಕೆಲಸ ಮಾಡಬೇಕಾಗಿತ್ತು. ಹಣ ಗ್ರ್ಯಾಂಟು ಎಲ್ಲಿ ಆಯಿತು, ಅದು ಯಾವುದೆಲ್ಲ ಕ್ಷೇತ್ರಕ್ಕೆ ಆಯಿತು, ಅದಕ್ಕೆ ಬೇಕಾದ ಪೇಪರ್ ವರ್ಕು. ನನಗೆ ನಾನು ಕೆಲವು ಇವರು ಪಾರ್ಲಿಮೆಂಟ್ ಮೆಂಬರ್ಸ್ನವರ ಇದು ಇಂಟರ್ವ್ಯೂ ಕೇಳಿದ್ದೆ TVಯಲ್ಲಿ. ಅವರು ಅಂದರೆ ನಿಮ್ಗೆ ಗೊತ್ತಿರುವುದು ಪ್ರತಾಪ್ ಸಿಂಹ ಅಂತ ಮಡಿಕೇರಿಯವರು, ಮೈಸೂರಿನವರು.
ಮೈಸೂರು
ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಒಂದು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗಿ ಅದು ಇಂಪ್ಲಿಮೆಂಟ್ ಆಗುವಲ್ಲಿವರೆಗೆ ಸಾಧಾರಣ ಒಂದು 20ರಿಂದ 25 ಡಿಪಾರ್ಟ್ಮೆಂಟ್ಗಳ ಅಪ್ರೂವಲ್ಸ್ ಬೇಕಾಗ್ತದೆ. ಹಾಗೆ ಪ್ರತಿಯೊಂದು ಅಪ್ರೂವಲಿಗೂ 1 ತಿಂಗಳು 2 ತಿಂಗಳು ಎಲ್ಲ ಸಮಯ ತಗೊಳ್ತದೆ. ಹಾಗೆ ನಾನು MP ಆಗಿ ನನ್ನ ಕೆಲಸ ಏನಂದರೆ ಈ ಫೈಲನ್ನು ತೆಗೆದು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಪುಷ್ ಮಾಡಿಬಿಟ್ಟು ಅದು ಫೈನಾನ್ಸ್ ಮಿನಿಸ್ಟ್ರಿಗೆ ಹೋಗಿ ಅದನ್ನು ಫಂಡ್ ಗ್ರ್ಯಾಂಟ್ ಮಾಡಿ ಅಪ್ರೂವಲ್ ಆಗಿ ಬರುವಲ್ಲಿವರೆಗೆ ನಾನು ಇದರ ಹಿಂದೆ ಬಿದ್ದು ಅದನ್ನು ಇಂಪ್ಲಿಮೆಂಟ್ ಮಾಡುವಲ್ಲಿವರೆಗೆ ನಾನು ನೋಡ್ಕೊಳ್ತೆ. ಆದ ಕಾರಣ ಬರೀ ಸ್ಯಾಂಕ್ಷನ್ ಆದ ಒಂದು ಅಮೌಂಟನ್ನು ಇಟ್ಕೊಂಡು ಕೆಲಸ ಮಾಡದೇ ಇದ್ದರೆ ಯಾವ ದುಡ್ಡು ಕೆಳಗೆಯವರಿಗೆ ಅಂದರೆ ಜಮೀನಿನವರಿಗೆ ಬರುವುದಿಲ್ಲ. ಆದ ಕಾರಣ ಅದರ ಹಿಂದೆ ಜನಪ್ರತಿನಿಧಿಗಳು ಓಡಾಡಿ ಕೆಲಸ ಮಾಡಬೇಕಾಗ್ತದೆ. ನಾನು ಅಂದಾಜು ಮಾಡಿದ್ದು ಅಷ್ಟೇ, ನಮ್ಮ ಕಾಸರಗೋಡಿನ ಆಫೀಸ್ ಬೇರರ್ಸು ಇದರ ಬಗ್ಗೆ ಚೆನ್ನಾಗಿ ಅವರಿಗೂ ಚೆನ್ನಾಗಿ ಗೊತ್ತು, ನನಗಿಂತ ಜಾಸ್ತಿ ಅವರಿಗೆ ಗೊತ್ತು. ನಾನು ಗೊತ್ತು, ಈ ದೇಶದಲ್ಲಿ ಇರುವುದೇ ಕಡಿಮೆ ಗೊತ್ತು. ಈ ಒಂದು ಹಣವನ್ನು, ಈ ಒಂದು ಗ್ರ್ಯಾಂಟನ್ನು ಹೇಗೆ ಈ ದೇವಸ್ಥಾನದವರಿಗೆ ತರಿಸೋದಂತ. ಆದರೆ ಅದು ಬರಲಿಲ್ಲ, ಬಂದರೆ ಒಳ್ಳೆಯದಾಗಿತ್ತು. ಹಾಗೆ ಈ ಅದನ್ನು ಹೇಳುವುದೇ ಒಂದು ಉದ್ದೇಶ ಅಲ್ಲದೆ ಬೇರೆ ಯಾರಿಗೂ ಅದರಿಂದ ತೊಂದರೆ ಆಗಬೇಕು, ಅದರಿಂದ ನೋವುಂಟ ಮಾಡುವುದು ಅದು ನನ್ನ ಉದ್ದೇಶ ಅಲ್ಲ.
ನೋವುಂಟು.
ನಮಗೇನೆಂದರೆ ಈಗ ಯಾರದ್ದು ಇದ್ದರೂ ದೇವಸ್ಥಾನಕ್ಕೆ ಆ ದುಡ್ಡು ಬರಬೇಕಾಗಿತ್ತು. ಅಂದರೆ ಇವರು ಕೆಲಸ ಮಾಡಿದರೆ ಬರ್ತಾಯಿತ್ತು, ಕೆಲಸ ಮಾಡಲಿಲ್ಲ ಬರಲಿಲ್ಲ. ಮತ್ತು ನಾವು ಇವತ್ತು ತುಂಬ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೇಳ್ಬೋದು, ಟೂರಿಸಮ್ ಡಿಪಾರ್ಟ್ಮೆಂಟು, ಆ ಡಿಪಾರ್ಟ್ಮೆಂಟು, ದೇವಸ್ವಂ ಬೋರ್ಡು ಅದೆಲ್ಲ. ಬಟ್ ಅದೆಲ್ಲ ನಮಗೆ ಇಲ್ಲಿ ಅನಗತ್ಯ ಅಂತ ಕಾಣ್ತದೆ. ಯಾಕಂದರೆ ನಾವು ಪಬ್ಲಿಸಿಟಿ ಕೊಟ್ಟಿದ್ದು, ನಮ್ಮ ಲೀಡರ್ನ ಫೋಟೋ ಹಾಕಿ ನಾವು ಪಬ್ಲಿಸಿಟಿ ಕೊಟ್ಟಿದ್ದು, ಅಂದರೆ ನಾವು ನಮ್ಮನ್ನು ಅಂದರೆ ದೊಡ್ಡ ಜನ ಅಂತ ತೋರಿಸಿದ್ದು. ಸೊ ನಾವು ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ ಅಂತ ತೊಂದರೆ ಇಲ್ಲ ಅದು. ಆದರೆ ಅದು ಆಗಿದ್ದರೆ ತುಂಬ ಒಳ್ಳೆಯದಿತ್ತು. ನಾನೇ ಅವರಿಗೆ ನಮಸ್ಕಾರ ಮಾಡಿ ಧನ್ಯವಾದ ಹೇಳ್ತಾ ಇದ್ದೆ. ಬಟ್ ಆಗಲಿಲ್ಲ. ಒಂದು ಕೆಲಸ ಆಗದೇ ಇರುವಾಗ ಮತ್ತೆ ಸಾಮಾನ್ಯ ಒಂದು ದೇವಸ್ಥಾನದ ಭಕ್ತನಾದ ನಾನು ಮತ್ತೆ ನಾನು ಏನು ಹೇಳ್ಬೋದು ಅಂದರೆ, ಜನಪ್ರತಿನಿಧಿಗಳನ್ನ ಮುಂದೆ ಬಂದರೆ, ನೆಕ್ಸ್ಟ್ ಟೈಮ್ ಬಂದರೆ ನೀವು ಕೇಳಿ, ಇದರಲ್ಲಿ ನೀವು ಮೊದಲು ಇಷ್ಟೆಲ್ಲ ಪ್ರಾಮಿಸ್ ಮಾಡಿದ್ದೀರಾ, ಇಷ್ಟೆಲ್ಲ ಹೇಳಿದ್ದೀರಾ, ಇವಾಗ ಒಂದು ಅದರಲ್ಲಿ ಒಂದು ನಯ ಪೈಸೆ ಬರಲಿಲ್ಲ. ಸೊ ಆದ ಕಾರಣ ಜನಪ್ರತಿನಿಧಿಗಳನ್ನು ಒಂದು ಕ್ವಶನ್ ಮಾಡುವ ಒಂದು ಅಧಿಕಾರ ಅಥವಾ ಒಂದು ರೈಟ್ಸು ಜನರಿಗೆ ಇದ್ದೇ ಇದೆ ಅದು. ಯಾಕಂದರೆ ನಾವು ವೋಟರ್ಸು, ಸೊ ಅವರ ಒಂದು ಸಾಧನೆಗಳನ್ನು ನೋಡಿ ನಾವು ಅವರಿಗೆ ವೋಟ್ ಹಾಕ್ತೇವೆ. ಇದು ಬಂದಿದ್ದರೆ, ಈ ಹಣ ಬಂದಿದ್ದರೆ ತುಂಬ, ಅಂದರೆ ಒಂದು ಅವರು ಇಷ್ಟೊಂದು ಕೆಲಸ ಮಾಡಿದ್ದಾರೆ, ಇಷ್ಟೊಂದು ಅದು ತುಂಬ ಶ್ಲಾಘನೀಯ ಆಗ್ತಾಯಿತ್ತು, ಅವರಿಗೂ ಕೂಡ ತುಂಬ ಅದರಿಂದ ಒಳ್ಳೆಯದಾಗ ಆಗ್ತಾಯಿತ್ತು. ಆದರೆ ಬರಲಿಲ್ಲ. ಹಾಗೂ ಬರದೇ ಇದ್ದಿದ್ದರಿಂದನೂ ನಮಗೇನು ಬೇಸರ ಇಲ್ಲ, ಯಾಕಂದರೆ ಜೀರ್ಣೋದ್ಧಾರ ಚೆನ್ನಾಗಿ ಆಗಿದೆ, ದೇವರು ಅದನ್ನು ನಡೆಸಿಕೊಟ್ಟಿದ್ದಾರೆ. ಸೊ ಅದರಿಂದ ಇದರಲ್ಲಿ ನಾನು ಹೇಳುವುದರ ಮೀನಿಂಗ್ ಅಷ್ಟೇ, ನಾವು ನಮ್ಮ ಲೀಡರ್ಸ್ನ ಫೋಟೋ ಹಾಕಿಬಿಟ್ಟು ಅವರು ತುಂಬ ಪಬ್ಲಿಸಿಟಿ ಕೊಟ್ಟು ಅದರ ಹಿಂದೆ ಕೆಲಸ ಮಾಡಬೇಕಾಗ್ತದೆ. ಕೆಲಸ ಮಾಡಲಿಲ್ಲ ಅಂತಂದರೆ ಇವತ್ತು ನಾನು ಕ್ವಶನ್ ಮಾಡ್ಬೋದು, ನಾಳೆ ಇನ್ನೊಬ್ಬರು ಕೂಡ ನಿಮ್ಮನ್ನು ಕ್ವಶನ್ ಮಾಡ್ತಾರೆ, ಆವಾಗ ನೀವು ಅದಕ್ಕೆ ಆನ್ಸರೇಬಲ್ ಆಗಿರ್ತೀರ.
ನೀವು ಸುಮಾರು 1 ಕೋಟಿಗೂ ಅಧಿಕ ಮೊತ್ತವನ್ನು ದೇವಸ್ಥಾನಕ್ಕೆ ದೇಣಿಗೆ ನೀಡಿಯು ನಿಮ್ಮ ವಿರುದ್ಧ ವೆರಿ ನೆಕ್ಸ್ಟ್ ಡೇ, ನಿಮ್ಮ ಸ್ಪೀಚಿನ ವೆರಿ ನೆಕ್ಸ್ಟ್ ಡೇ ನಿಮ್ಮ ವಿರುದ್ಧ ಒಂದು ಟೀಕೆ ಅದೇ ವೇದಿಕೆಯಲ್ಲೇ ಆಯಿತು. ಈ ಬಗ್ಗೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕಾದಂಥ ನೋವು ಇದೆ, ಈ ಬಗ್ಗೆ?
ಅದೇ ನೆಕ್ಸ್ಟ್ ಡೇ ಇದರ ಬಗ್ಗೆ ನಮ್ಮ ಇದೇ ಜಿಲ್ಲೆಯವರು ಅಂತ ರವೀಶ್ ತಂತ್ರಿಯವರು ತುಂಬ ಭಾಷಣ ಮಾಡಿದರು, ತುಂಬ ಹೇಳಿದರು. ಹಾಗೆ ಈ ವೇದಿಕೆ ಅದು ಪೊಲಿಟಿಕಲ್ಲಾಗಿ ಇರಬಾರ್ದು, ಪೊಲಿಟಿಕಲ್ ಮಾತನಾಡಬಾರ್ದು ಅಂತ ನಮಗೆ ತುಂಬ ಅಡ್ವೈಸ್ ಬಂದಿತ್ತು ಆವಾಗ, ಅದೇ ದಿವಸ ಅಥವಾ ನೆಕ್ಸ್ಟ್ ಡೇ. ಅದಾದ ನಂತರ ಅವರು ಇಷ್ಟೊಂದು ದೊಡ್ಡ ಭಾಷಣ ಮಾಡಿದರು. ಆ ಭಾಷಣ ಮಾಡಿದಾಗ ಅವರು ಹೇಳಿದ ಮಾತಿನ ಅರ್ಥ ಅಂದರೆ, ನನಗಾಗಿದ್ದ ಅರ್ಥ ಅಂದರೆ, ನಮ್ಮ ದೇವಸ್ಥಾನಕ್ಕೆ 1 ಕೋಟಿ ಕೊಟ್ಟವರು ಬೇಡ, ನಮ್ಮ ದೇವಸ್ಥಾನಕ್ಕೆ ಸ್ವಯಂ ಸೇವಕರು ಬೇಕು, ಸ್ವಯಂ ಸೇವಕರಿಂದಾಗಿ ನಾವು ಈ ಬ್ರಹ್ಮಕಲಶ ಮಾಡ್ತಾ ಇದ್ದೇವೆ, ಆದ ಕಾರಣ ನೀವು ಕೋಟಿ ಕೊಡದಿದ್ದರೆ ಏನಾಯಿತು, ದೇವರು ಇನ್ನೊಬ್ಬರನ್ನು ಕಳಿಸ್ತಾನೆ, ಅಥವಾ ಕೋಟಿ ಕೊಟ್ಟವರಿಗಿಂತನೂ ಸ್ವಯಂ ಸೇವಕರೇ ದೊಡ್ಡವರು, ಆ ಥರದ ಮಾತುಗಳನ್ನೆಲ್ಲ ಅವರು ಹೇಳಿದರು. ಇದರಿಂದ ತುಂಬ ಜನದಾನಿಗಳಿಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಯಾಕೆಂದರೆ ಇವಾಗ ಸ್ವಯಂ ಸೇವಕರಾಗಿ ಈಗ ನಾವು ಎಲ್ಲ ಸ್ವಯಂ ಸೇವಕರನ್ನು ತುಂಬ ಗೌರವಿಸ್ತೇವೆ. ಯಾಕೆಂದರೆ ಅವರು ಮಾಡುವ ಕೆಲಸ, ಅವರು ಮಾಡುವ ಸೇವೆ ಅದೆಲ್ಲ ತುಂಬ ಶ್ಲಾಘನೀಯ. ಅದೇ ಥರ ನಾವು ಏನು ಇಲ್ಲಿ ದೇಣಿ ಕೊಡಬೇಕಾದ್ರೂ ಅದರ ಹಿಂದೆ ನಮ್ಮ ಪರಿಶ್ರಮ ಇರ್ತದೆ. ಇದು ಯಾವುದೇ ರೀತಿಯ ನೀವು ಹೇಳ್ಬೋದು ಅಂದರೆ ನಾವು ನೋಟ್ ಪ್ರಿಂಟ್ ಮಾಡಿ ತಂದು ಇಲ್ಲಿ ಕೊಟ್ಟಿದ್ದಲ್ಲ, ನಮಗೆ ನಾವು ದುಡಿದು ಅದಕ್ಕೆ ಬೇಕಾದಂಥ ತೆರಿಗೆಯನ್ನು ಕೊಟ್ಟು ಉಳಿದ ಹಣದಲ್ಲಿ ನಾವು ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಡೋದು ಅಂತ ಕೊಟ್ಟ ಸಮಯದಲ್ಲಿ ಈ ಥರ ಮಾತುಗಳನ್ನು ನಮಗೆ ಇವರು ಹೇಳ್ತಾರಲ್ಲ ಅಂತ ತುಂಬ ಬೇಸರ ಆಯಿತು. ಅದೇ ಥರ ಇವತ್ತಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಅಂದರೆ ಅದು ಅಷ್ಟು ವೈರಲ್ ಆಗಿ ಒಂದಕ್ಕೆ ಪ್ರತಿಯೊಬ್ಬರು ಅದರ ಫುಲ್ ಸ್ಪೀಚನ್ನು ಕೇಳೋ ಬದಲು ಒಂದೊಂದೇ ಕ್ಲಿಪ್ಪನ್ನು ಕೇಳಿ ಏನೇನೋ ಕಮೆಂಟ್ ಮಾಡಲಿಕ್ಕೆ ಶುರು ಮಾಡಿದರು. ಇದರಿಂದ ತುಂಬ ನಮ್ಮ ಫ್ಯಾಮಿಲಿಗೆ, ಯಾಕೆಂದರೆ ನಾನು ನನ್ನ ಫ್ಯಾಮಿಲಿ ದುಬೈಯಲ್ಲಿ ಅಥವಾ ರಷ್ಯಾದಲ್ಲಿದ್ದರೂ ನಮ್ಮ ಸಹೋದರ ಸಹೋದರಿಯರು, ಅವರ ಸಂಬಂಧಿಕರು ಅವರೆಲ್ಲ ಈ ಊರಿನಲ್ಲೇ ಇದ್ದಾರೆ. ಕರ್ನಾಟಕ, dakshinaKannada, ಕಾಸರಗೋಡಲ್ಲಿದ್ದಾರೆ. ಅವರಿಗೆ ಅವರ ಮಿತ್ರರಿಂದ, ಅವರ ಸ್ನೇಹಿತರಿಂದ, ಅವರ ಸಂಬಂಧಿಕರಿಂದ ತುಂಬ ಕೆಟ್ಟದಾದ ಒಂದು ಮಾತುಗಳನ್ನು ಕೇಳುವ ಹಾಗೆ ಆಯಿತು. ಇದರಿಂದ ನನಗೆ ತುಂಬ ಬೇಸರ ತಂದಿದೆ. ಯಾಕೆಂದರೆ ನಾವು ಹೇಳಿದ್ದು ಒಂದು, ಜನರು ಅದನ್ನು ಸರಿಯಾಗಿ ಕೇಳದೆ, ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅದರ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಒಂದು ಕಮೆಂಟ್ಸ್ ಅಂತ ಹೇಳ್ತಾರೆ, ಅದನ್ನು ಬರೆದುಬಿಟ್ಟು ತುಂಬ ನಮಗೆ ನೋವಂತಂದರೆ. ಆದರೂ ನಾವು ಯಾರಿಗೂ ಯಾವುದೇ ರೀತಿಯ ಅಂದರೆ ಪ್ರತಿಕ್ರಿಯೆಯನ್ನು ಇಷ್ಟವರೆಗೆ ಕೊಡಲಿಲ್ಲ.
ಪ್ರತಿಕ್ರಿಯೆ
ಯಾಕಂದರೆ ಇದು ಅದಕ್ಕೆ ಸರಿಯಾದ ಸಮಯವೂ ಅಲ್ಲ. ಯಾಕಂದರೆ ನಮ್ಮ ಎಲ್ಲರ ಗುರಿ ಮಧೂರಿನ ಬ್ರಹ್ಮಕಲಶವನ್ನು ಯಶಸ್ವಿಯಾಗಿ ಮಾಡುವುದು, ಮೂಡಪ್ಪ ಸೇವೆಯನ್ನು ಯಶಸ್ವಿಯಾಗಿ ಮಾಡುವುದು ಇದೇ ಇತ್ತು. ಆದ ಕಾರಣ ನಾನು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಯಾರಿಗೂ ಕೊಡಲಿಕ್ಕೆ ಹೋಗಲಿಲ್ಲ. ಹಾಗೆ ಅಂತ ಸ್ವಯಂ ಸೇವಕರು ಮಧೂರಿನಲ್ಲಿ ಬಂದಿದ್ದರು, ನನ್ನ ಹತ್ರ ಕೇಳಿದರು, ಎಗೇನ್ ಅವರು ಎಕ್ಸ್ಪ್ಲನೇಷನ್ ಕೇಳಿದರು. ನಾನು ಆವಾಗ ಹೇಳಿದ್ದಷ್ಟೇ ಅವರಿಗೆ, ನೋಡಿ ನಾನು ನೀವು ಹೇಳಿದ ಹಾಗೆ, ನೀವು ಗ್ರಹಿಸಿಕೊಂಡಾಗೆ ಮೋದಿಜಿಯವರನ್ನು ತೆಗಳ್ಳೂ ಇಲ್ಲ, ಮೋದಿಜಿಯವರ ಬಗ್ಗೆ ನಿಮಗಿಂತ ಜಾಸ್ತಿ ಅಭಿಮಾನಿ ಉಳ್ಳವನು ನಾನು. ಹಾಗೆ ಅಂತ ನಾನು ಮೋದಿಜಿಯವರ ಒಂದು ಭಾವಚಿತ್ರವನ್ನು ಯೂಸ್ ಮಾಡಿಕೊಂಡು ನಾನು ಪಬ್ಲಿಸಿಟಿ ತಗೊಳ್ಳಿಕ್ಕೆ ಹೋಗೋದಿಲ್ಲ. ನಾವು ರಷ್ಯಾದಲ್ಲಿರ್ಬೋದು, ದುಬೈಯಲ್ಲಿರ್ಬೋದು, ಮೋದಿಜಿಯವರ ಕಾರ್ಯಕ್ರಮಕ್ಕೆ ನಾವು ಸಹಕಾರ ನೀಡಿದವರು. ಹಾಗೆ ಅದು ಅಲ್ಲದೆ ನಾವು ಎಷ್ಟು ಅವರ ಬಗ್ಗೆ ಅಭಿಮಾನ ಅಂದರೆ ನಮ್ಗೆ ಗೊತ್ತು, ನಮ್ಮ ಕಾಸರಗೋಡಿನಲ್ಲಿ BJP ಗೆಲ್ಲುವುದು ತುಂಬ ಕಷ್ಟ, ಯಾಕೆಂದರೆ ಇಲ್ಲಿಯೇ ಇರುವ ಡೆಮೋಗ್ರಫಿಕ್ ನೇಚರಿಂದ. ಆದರೂ ನಾವು ರಷ್ಯಾದಿಂದ ಇಲ್ಲಿವರೆಗೆ ಬಂದು ಓಟ್ ಹಾಕಿ ಹೋದವರು. ಆದ ಕಾರಣ ಯಾರಾದರೊಬ್ಬರು ನಾವು ಮೋದಿ ವಿರೋಧಿ, ಅಥವಾ BJP ವಿರೋಧಿ ಆ ಥರ ಒಂದು ತಿಳ್ಕೊಂಡಿದ್ದರೆ ಅದು ತುಂಬ ತಪ್ಪು. ಯಾಕಂದ್ರೆ ನಾವು ಹುಟ್ಟಿದಿಂದ ಸಣ್ಣದಿರುವಾಗಿಂದ ನಾನು ಸಂಘದ ಸ್ವಯಂ ಸೇವಕನಾಗಿ ಸಂಘದ ಒಂದು ಟ್ರೈನಿಂಗ್ ತಗೊಂಡು ಬೆಳೆದವನು. ಆದ ಕಾರಣ ನಮ್ಮ ಎಲ್ಲ ಜೀವನದಲ್ಲೂ ನಾವು ಜೀವನದುದ್ದಕ್ಕೂ ಸಂಘದ ಒಂದು ಆದರ್ಶವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರುವವರು. ಹಾಗೆಂತ ಯಾರಾದರೂ ಅವರ ಬಗ್ಗೆ ಒಂದು ಕೆಟ್ಟದಾಗಿ ಹೇಳಿದರೆ ಅದನ್ನು ನಾವು ಅಂದರೆ ಒಪೋಸ್ ಕೂಡ ಮಾಡ್ತೇವೆ. ಇವಾಗ ಅವರ ಬಗ್ಗೆ ಅವರು ಮಾಡಿದ ಕೆಲಸಗಳು ತುಂಬ ಎಲ್ಲ ನಮ್ಮ ದೇಶದಲ್ಲಿ ಏನೇನು ಅವರು ಕೆಲಸ ಮಾಡ್ತಾ ಇದ್ದಾರೆ, ರೋಡ್ಗಳು ಎಷ್ಟು ಚೆನ್ನಾಗಿ ಆಗ್ತಾ ಇದೆ, ಪೋರ್ಟ್ ಎಷ್ಟು ಚೆನ್ನಾಗಿದೆ, ಅದನ್ನೆಲ್ಲ ವಿದೇಶಗಳಲ್ಲಿ ನಾವಿರೋ ಜಾಗದಲ್ಲಿ ನಾವು ಹೇಳ್ತಾ ಇದ್ದೇವೆ, ನೋಡಿ ಮೋದಿಜಿಯವರು ಬಂದ ನಂತರ ನಮ್ಮ ದೇಶದ ಎಷ್ಟು ಚೇಂಜಸ್ ಆಗ್ತಾ ಇದೆ, ಅದನ್ನು ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಯಾಕಂದರೆ ನಾವು ಅವರು ಹೇಳ್ತಾರೆ, ನಾವು ನಮ್ಮ ದೇಶದಲ್ಲಿ ಎಲ್ಲಿಗೆ ನೀವು ಹೋಗ್ಬೋದು, ಯಾವ ಟೂರಿಸ್ಟ್ ಪ್ಲೇಸ್ ಹೋಗ್ಬೋದು, ಆವಾಗ ನಾವು ಹೇಳ್ತೇವೆ ಈ ಜಾಗಕ್ಕೆ ಹೋಗಿ, ಯಾಕಂದರೆ ಅಂಥ ಜಾಗದಲ್ಲಿ ಕಳೆದ 10 ವರ್ಷಗಳಲ್ಲಿ ತುಂಬ ಚೇಂಜಸನ್ನು ನೋಡಲಿಕ್ಕಾಗ್ತದೆ. ಸೊ ಅಂಥ ಜಾಗಗಳಿಗೂ ನಾವು ರೆಕಮೆಂಡ್ ಮಾಡಿ ಕಳಿಸ್ತೇವೆ ನಮ್ಮ ಮಿತ್ರರನ್ನು ಹೊರದೇಶದಿಂದ. ಸೊ ಆದ ಕಾರಣ ಇನ್ನೊಂದು ಸಲ ನಾನು ಎಲ್ರಿಗೂ ಕೇಳೋದಷ್ಟೇ, ನಾನು ಮೋದಿಯನ್ನು ಟೀಕಿಸಲಿಲ್ಲ, ಟೀಕಿಸುವುದೂ ಇಲ್ಲ, ನಾನು ಅವರ ಅಭಿಮಾನಿ. ಹಾಗೆ ಸ್ವಯಂ ಸೇವಕರಿಗೆ ತುಂಬ ತೊಂದರೆ ಆಗಿದ್ದು ಏನಂದರೆ ನಮ್ಮ ಏರಿಯಾದವರಿಗೆ ಇದರಿಂದ ನಮ್ಮ ಭಾಷಣದ ಕೆಲವೊಂದು ತುಣುಕುಗಳನ್ನು ಮಾತ್ರ ವಿರೋಧ ಪಕ್ಷದವರು ಅಥವಾ ಅವರ ಎಗೇನೆಸ್ಟಾಗಿ ಅವರು ಯೂಸ್ ಮಾಡಿದ್ದರಿಂದ ಅವರಿಗೆ ತುಂಬ ಬೇಸರ ಆಗಿದೆ. ಆದ ಕಾರಣ ಅವರು, ನಾನು ಮತ್ತೊಮ್ಮೆ ಅವ್ರ ಹತ್ರ ಕೇಳಿದ್ದೇನೆ, ನೋಡಿ ನಾನು ಭಾಷಣದಲ್ಲಿ 2 ಸಲ ಸಾರಿ ಕೇಳಿದ್ದೇನೆ, ನಿಮಗೇನಾದರೂ ಹರ್ಟ್ ಆದರೆ ಸಾರಿ ಅಂತಲೂ ಕೇಳಿದ್ದೇನೆ, ನೀವು ಇನ್ನೂ ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗಬಾರ್ದು. ಸೊ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಹಾಗೆ ಅವರು ಕೂಡ ಅದನ್ನು ಅರ್ಥ ಮಾಡಿಕೊಂಡು ಮಧೂರಿನಲ್ಲಿ ನನಗೆ ಸಹಕರಿಸಿದ್ದಾರೆ. ಇನ್ನೊಂದು ಮುಖ್ಯವಾದ ಸಂಗತಿ ನಾನು ನಿಮ್ಮೆಲ್ಲರ ಜೊತೆ ಒಂದು ಹಂಚಿಕೊಳ್ಬೇಕಾಗಿರೋದು ಏನಂದರೆ, ನನ್ನ ಭಾಷಣದ ನಂತರ ಅಲ್ಲಿಯ ಯುವಕರ ಯಾರು ನಮ್ಮ ಅಲ್ಲಿ ಫೋಟೋ ಇತ್ತು, ದಾನಿಗಳ ಫೋಟೋ ಹಾಕಿದರು. ಆ ಫೋಟೋದಲ್ಲಿ ನನ್ನ ಫೋಟೋ ಇತ್ತು. ನಾನು ಪ್ರಾರಂಭದಿಂದ ಹೇಳ್ತಾ ಇದ್ದೆ ಫೋಟೋ ಹಾಕಬೇಡಿ ಅಂತ, ಆದರೂ ದೇವಸ್ಥಾನದ ಒಂದು ಆಡಳಿತ ಮಂಡಳಿ ಒತ್ತಾಯ ಮೇರೆಗೆ ನಾನು ಅದಕ್ಕೆ ಒಪ್ಪಿಕೊಂಡೆ, ಅದನ್ನು ಹಾಕಿದರು. ಆದರೆ ಯಾರು ಅಂದರೆ ಈ ಭಾಷಣವನ್ನು ಅಪಾರ್ಥವಾಗಿ ತಿಳಿದವರು ಅದಕ್ಕೆ ಸ್ಟಿಕ್ಕರ್ ಹಾಕಿದರು, ಅದನ್ನು ಅಂದರೆ ಮಸಿ ಬಳಿದರು, ಈ ಥರ ಎಲ್ಲ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ಮನಸ್ಸಿಗೆ ತುಂಬ ನೋವಾಗಿದೆ. ಯಾಕಂದರೆ ಇವಾಗ ನೀವು ಯಾವ ಸಂಸ್ಥೆ ಇರಲಿ, ಇವಾಗ ನಾವು ಆ ಥರದ್ದು ಏನಾದ್ರು ಕೆಲಸ ಮಾಡಿದರೆ ಆಗಿರ್ಬೋದು, ನಾವು ನನ್ನ ಮನಸ್ಸಿಗೆ ಬಂದಿದ್ದನ್ನು ಹೇಳಿದ್ದು, ಅದಕ್ಕೋಸ್ಕರ ಈ ಥರ ಮಾಡಿದಾರಲ್ಲ ಅಂತ ಒಂದು ಸಲ ಬೇಸರ ಆಯಿತು. ಇನ್ನೊಂದು ಸಲ ಇನ್ನೊಂದು ರೀತಿಯಲ್ಲಿ ನೋಡಿದಿದ್ರೆ ನಾನು ಪ್ರಾರಂಭದಿಂದ ಹೇಳ್ತಾ ಇದ್ದೇನೆ, ಫೋಟೋ ಹಾಕಬೇಡಿ ಅಂತ. ಮಧೂರು ಮಹಾಗಣಪತಿ ಕೂಡ ಯಾವುದೇ ದಾನಿಗಳ ಫೋಟೋ ಅಲ್ಲಿ ಹಾಕೋದು ಇಷ್ಟ ಇಲ್ಲದೆ ಇರ್ಬೋದು. ಇದರಿಂದಾಗಿ ದೇವಸ್ಥಾನದವರು ಎಲ್ಲ ದಾನಿಗಳ ಫೋಟೋವನ್ನು ತೆಗೆದರು. ಸೊ ನೀವು ಇವತ್ತು ಈಗ ನೋಡಿರ್ಬೋದು, ಅಲ್ಲಿ ಯಾವುದೇ ದಾನಿಗಳ ಫೋಟೋವನ್ನು ಹಾಕಿರಲಿಲ್ಲ. ಸೊ ಇದರಿಂದ ಕೆಲವು ದಾನಿಗಳಿಗೆ ತುಂಬ ಬೇಸರ ಕೂಡ ಆಗಿದೆ. ಯಾಕಂದರೆ ಮೊದಲು ಹಾಕಿ ಮತ್ತೆ ತೆಗೆದಿದ್ದಕ್ಕೆ, ಅಥವಾ ಹಾಕದೇ ಇದ್ದರೆ ಒಳ್ಳೆದಿತ್ತು ಅಂತ ಹೇಳ್ತಾ ಇದ್ದರು. ಆದ ಕಾರಣ ನಾನು ಇನ್ನೊಮ್ಮೆ ನಿಮ್ಮ ಹತ್ರ ಹೇಳೋದಿಷ್ಟೇ, ನಿಮಗೆ ಕೋಪ ಬಂದಿರ್ಬೋದು ಅಥವಾ ಅದು ನಾನು ಹೇಳಿದ್ದು ಸರಿ ಇಲ್ಲ ಅಂತ ನಿಮಗೆ ತಿಳ್ಕೊಂಡಿದ್ರೆ, ನೀವು ಈ ಥರದ್ದೆಲ್ಲ ಮಾಡಿದರೆ ಈಗ ನನಗೆ ಮಾತ್ರ ಮಾಡಿದ್ದ ಅವಮಾನ ಅಲ್ಲ, ನೀವು ಉಳಿದ ದಾನಿಗಳಿಗೂ ಮಾಡಿದ ಒಂದು ಅವಮಾನ. ಆ ಥರ ಮಾಡಬಾರ್ದು, ಯಾರು ಸಮಾಜದಲ್ಲಿ ಈ ಥರ ಕೆಲಸ ಮಾಡಬಾರ್ದು. ಇದರಿಂದ ತಪ್ಪು ಸಂದೇಶ ಸಮಾಜಕ್ಕೆ ಹೋಗ್ತದೆ. ಯಾಕಂದರೆ ಇನ್ನು ಯಾವ ದಾನಿಗಳು ಯಾವ ಕ್ಷೇತ್ರಕ್ಕೂ ದಾನ ಮಾಡೋದರ ಮೊದಲು 10 ಬಾರಿ ಆಲೋಚನೆ ಮಾಡ್ತಾರೆ. ಅಲ್ಲಿ ಇರುವವರು ಎಂಥವರು, ಅಥವಾ ನಾವು ಹೇಳಿದ್ದನ್ನು ಏನಾದರೂ ಎಲ್ಲಿಯಾದರೂ ಹೇಳಿದ್ದನ್ನು ಏನಾದರೂ ತಪ್ಪು ವಹಿಸ್ಕೊಂಡು ಈ ಥರ ಎಲ್ಲ ಮಾಡ್ತಾರೆ. ಇದರಿಂದ ಕ್ಷೇತ್ರಕ್ಕೂ ಒಳ್ಳೆಯ ಹೆಸರು ಬರೋದಿಲ್ಲ. ಆದ ಕಾರಣ ನನ್ನ ಒಂದು ಮನವಿ ಇಷ್ಟೇ, ನಿಮಗೆ ಬೇಸರ ಆಗಿದ್ದರೆ ಅದು ಬೇಸರ ತೋರಿಸ್ಕೊಳ್ಳಲು ವಿವಿಧ ಮಾಧ್ಯಮಗಳಿವೆ. ಈ ಥರದ್ದು ಮಾಡೋದ್ರಿಂದ ನನಗೆ ಮಾತ್ರ ಅಲ್ಲದೆ ಬಾಕಿ ಉಳಿದ ದಾನಿಗಳಿಗೂ ಒಂದು ಅವಮಾನ ಮಾಡಿದ ಹಾಗೆ ಆಗಿದೆ. ಆ ಥರದ್ದು ಮಾಡಬೇಡಿ ಮುಂದಿನ ದಿನಗಳಲ್ಲಿ ಅಂತ ನಾನು ಕಳಕಳಿಯಿಂದ ಕೇಳಿಕೊಳ್ತೇನೆ.
ನೀವು ಆ ವೇದಿಕೆಯನ್ನ ಬಳಸಿಕೊಂಡು ನಿಮ್ಮ ಮೇಲೆ ಇಡಿ ದಾಳಿ ಆದದ್ದಕ್ಕೆ ಪ್ರತಿಕಾರವಾಗಿ ಈ ಮಾತುಗಳನ್ನು ಹೇಳಿದ್ದೀರಿ ಅಂತೇಳಿ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳು ವ್ಯಕ್ತವಾಗಿತ್ತು. ನಿಜಕ್ಕೂ ನಿಮ್ಮ ಮೇಲೆ ಇಡಿ ದಾಳಿ ಆಗಿತ್ತಾ? ಈ ಬಗ್ಗೆ ನೀವು ಏನು ಹೇಳ್ತೀರಿ?
ನನಗೂ ಇದು ತುಂಬ ಸರ್ಪ್ರೈಸ್ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಈ ದೇಶದಲ್ಲಿ ಯಾವುದೇ ಥರದ ದೊಡ್ಡ ಬಿಸ್ನೆಸ್ ಸೆಟಪ್ ಆಗಲಿ ಅಥವಾ ಇಲ್ಲಿ ಅದು ಏನು ಮನಿ ಟ್ರಾನ್ಸಾಕ್ಷನ್ ಆ ಥರದ್ದೇನು ಇಲ್ಲಿಲ್ಲ. ಆದ ಕಾರಣ ಇದು ಸಾಮಾಜಿಕ ಜಾಲತಾಣದಲ್ಲಿ ಇವರು ಹೇಗೆ ಅದನ್ನು EDಯನ್ನು ಉಪಯೋಗಿಸ್ಕೊಂಡ್ರು ನನಗೆ ಗೊತ್ತಿಲ್ಲ. ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ ED ನಿಮ್ಗೆ ಗೊತ್ತು, ನೀವು ಯಾವಾಗ ಯಾರಿಗೋಸ್ಕರ ರೈಡ್ ಮಾಡ್ತಾರೆ ಅಂತ. ಸೊ ಆದ ಕಾರಣ ನಮ್ಮ ಮನೆ ಎಡಕಾನದಲ್ಲಿರೋದು, ಆದ ಕಾರಣ ಇಲ್ಲಿ ಯಾವಾಗ ಬೇಕಾದರೂ ಅವರು ಬರ್ಬೋದು, ಯಾವಾಗ ಬೇಕಾದರೂ ನೋಡ್ಬೋದು. ನನ್ನ ಆದಾಯದ ಮೂಲದ ಭಾರತ ಅಲ್ಲ, ಭಾರತ ಮೂಲದಲ್ಲಿ ನನಗೇನು ಆದಾಯ ಇದೆ ಅದರ ಬಗ್ಗೆ ಸರಿಯಾದ ವರಮಾನ ತೆರಿಗೆ ಕೊಟ್ಟು ನಾವು ಹಾನೆಸ್ಟ್ ಟ್ಯಾಕ್ಸ್ ಪೇಯರ್ ಆಗಿದ್ದೇವೆ. ಆಮೇಲೆ ವಿದೇಶದಲ್ಲಿ ಅಲ್ಲಿ ನಮಗೆ ಆದಾಯ ಇದೆ, ಅಲ್ಲಿ ನಾವು ಅಲ್ಲಿಯೇ ತೆರಿಗೆ ಕೊಡ್ತೇವೆ. ಆದರೂ ಅಲ್ಲಿ ಕೊಟ್ಟ ತೆರಿಗೆ ಬಾಕಿ ಉಳಿದಿದ್ದನ್ನು ಅಲ್ಲಿ ಖರ್ಚು ಮಾಡದೆ ನಮ್ಮ ಊರಿಗೋಸ್ಕರ ನಾವು ಖರ್ಚು ಮಾಡ್ತಾ ಇದ್ದೇವೆ.